ಫೋನ್ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಅವ್ರ ಮನಸ್ಸಿಗೆ ಸಮಾಧಾನ ಇರಲ್ಲ. ಮತ್ತು ಕನಸಲ್ಲೂ ಕೂಡ ನೀವು ಹೋಗಿ ಟಾರ್ಚರ್ ಕೊಡ್ತಾ ಇರ್ತೀರಾ. Friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋಂಥ ಸ್ಪೆಷಲ್ ತಂತ್ರ ಯಾವುದು, ವಿಶೇಷ ತಂತ್ರ ಏನು ಅಂದರೆ, ನೀವು ದೂರ ಆಗಿರುವಂಥ ನಿಮ್ಮ ಪ್ರೀತಿಯನ್ನು, ನೀವು ಇಷ್ಟಪಡುವಂಥ ವ್ಯಕ್ತಿಗಳನ್ನು, ದೂರ ಆಗಿರುವಂಥ ನಿಮ್ಮ ಪ್ರೀತಿಯನ್ನು ನೀವು ವಾಪಸ್ ಪಡಿಬೋದು. ಹೃದಯ ಮಂತ್ರದಿಂದ ನೀವು ನಿಮ್ಮ ಪ್ರೀತಿಯನ್ನು ವಾಪಸ್ ಪಡಿಬೋದು. ಈ ಪವರ್ಫುಲ್ ಮಂತ್ರವನ್ನು ನಿಮಗೆ ಏನೇನೆಲ್ಲ ಅನುಕೂಲ ಆಗುತ್ತೆ ಸ್ನೇಹಿತರೆ, ನೀವು ಇದನ್ನು ಪಠಿಸೋದ್ರಿಂದ, ಈ ಚಿಕ್ಕ ತಂತ್ರವನ್ನು ನೀವು ಮಾಡೋದ್ರಿಂದ ನೀವು ದೂರ ಆಗಿರುವಂಥ ನಿಮ್ಮ ಪ್ರೀತಿಯನ್ನು ನೀವು ವಾಪಸ್ ಪಡಿಬೋದು.
ನೀವು ಪಠಿಸೋದ್ರಿಂದ
ನೀವು ಗಂಡ ಹೆಂಡತಿ ದೂರ ಆಗಿದ್ರೆ ಅವರು ಮತ್ತೆ ಸೇರ್ಬೋದು. ಜೊತೆಗೆ ಈಗ ಸ್ಟಾರ್ಟಿಂಗ್ನಲ್ಲಿ ಲವ್ ಮಾಡೋರಿಗೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಏನೋ ಒಂಥರ ಖುಷಿ ಇರುತ್ತೆ. ಫೋನ್ ಮಾಡಿದ ತಕ್ಷಣ ಚಿನ್ನ ಬಂಗಾರ ಅಂದ್ಕೊಂಡು ಮಾತಾಡ್ತಾ ಇರ್ತಾರೆ. ಹೋಗ್ತಾ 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 ಫುಲ್ ಆಗಿ ಡೌನ್ ಆಗುತ್ತೆ. ಏನು ಅಂದರೆ ಅವ್ರ ಎಕ್ಸೈಟ್ಮೆಂಟ್ ಎಲ್ಲ ಒಂದು ಲೆವೆಲ್ಗೆ ಕಡಿಮೆ ಆಗ್ತಾ ಬರುತ್ತೆ. ಆ ರೀತಿ ಇದ್ದಾಗ ನಿಮಗೆ ಬೇಜಾರಾಗುತ್ತೆ, ಹುಡುಗಿರಾಗಲಿ ಹುಡುಗರಾಗಲಿ ಬೇಜಾರಾಗುತ್ತೆ. ಆವಾಗ ನೀವು ಈ ಮಂತ್ರವನ್ನು ಪಠಿಸೋದ್ರಿಂದ ನೀವು ಪ್ರೀತಿಸುವಂಥ ವ್ಯಕ್ತಿಗಳಲ್ಲಿ ಉತ್ಸಾಹ ಜಾಸ್ತಿ ಆಗುತ್ತೆ. ನಿಮ್ಮನ್ನು ಕಂಡ ತಕ್ಷಣ ಪ್ರೀತಿಯಾಗಲಿ ಎಮೋಷನ್ ಆಗಲಿ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಜೊತೆಗೆ ಇದರಲ್ಲಿ ಮಧ್ಯವರ್ತಿಗಳಿಂದ ಏನಾದರೂ ಸಮಸ್ಯೆ ಇತ್ತು ಅಂದರೆ, ಮೂರನೇ ವ್ಯಕ್ತಿಗಳಿಂದ ಸಮಸ್ಯೆ ಇತ್ತು ಅಂದರೆ ಅವರನ್ನು ಕೂಡ ನೀವು ದೂರ ಮಾಡ್ಕೋಬೋದು. ಜೊತೆಗೆ ನೀವು ನಿಮ್ಮ ಪ್ರೀತಿಯನ್ನು ರಕ್ಷಣೆ ಮಾಡೋದಕ್ಕೆ ಈ ಪವರ್ಫುಲ್ ಮಂತ್ರವನ್ನು ನೀವು ಪಠಿಸ್ಬೋದು. ಸ್ನೇಹಿತರೆ, ಇದನ್ನು ನೀವು ಪಠಿಸೋದ್ರಿಂದ ನೀವು ಇಷ್ಟಪಡೋರ ಕನಸಿನಲ್ಲೂ ಕೂಡ ಹೋಗ್ಬೋದು, ಸರಿನಾ? ನೀವು ಇದನ್ನು ಪಠಿಸೋದ್ರಿಂದ ನಿಮ್ಮ ಪ್ರೀತಿಯ ಬಾಂಧವ್ಯ ಗಟ್ಟಿಯಾಗುತ್ತೆ. ಜೊತೆಗೆ ನೀವು ಗಂಭೀರವಾಗಿರುವಂಥ ಒಂದು ಗಟ್ಟಿ ರಿಲೇಷನ್ಶಿಪ್ಪಲ್ಲೂ ಕೂಡ ನೀವು ಉಳ್ಕೋಬೇಕು ಅಂತಂದರೆ ನೀವು ಈ ಮಂತ್ರವನ್ನು ಪಠಿಸ್ಬೋದು. ಹೆಂಡತಿನಲ್ಲಿ ಭಾವನಾತ್ಮಕ ಕೊರತೆ ಇತ್ತು ಅಂತಂದರೆ, ಭಾವನಾತ್ಮಕವಾಗಿ ಅವರು ದೂರ ಇದ್ದರು ಅಂತಂದರೆ ನೀವು ಇದನ್ನು ಪಠಿಸ್ಬೋದು. ಜೊತೆಗೆ ಇದರಲ್ಲಿ ಹೃದಯ ಶಕ್ತಿಯನ್ನು ಇದು ಜಾಸ್ತಿ ಮಾಡುತ್ತೆ ಸ್ನೇಹಿತರೆ. ತುಂಬ ಪವರ್ಫುಲ್ ಮಂತ್ರ. ನೀವು ಇದನ್ನು ಹೇಗೆ ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ಟೈಮಲ್ಲಿ ನೀವು ಪಠಿಸ್ಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸರಿನಾ? ಸ್ನೇಹಿತರೆ, ಈ ತಂತ್ರವನ್ನು, ಈ ಮಂತ್ರವನ್ನು ಹೇಳೋಕೆ ನೀವು ಸ್ಟಾರ್ಟ್ ಮಾಡಬೇಕಾಗಿರೋದು ಶುಕ್ರವಾರ ಮತ್ತು ಹುಣ್ಣಿಮೆಯ ದಿನ, ಸರಿನಾ? ಇದನ್ನು ನೀವು ನಿಮ್ಮ ಮನೆ ಅಂದರೆ ನಿಮ್ಗೆ ಇಷ್ಟ ಆಗುವಂಥ ಯಾವ್ದಾದ್ರು ಒಂದು ದೇವರ ಫೋಟೋವನ್ನು ನಿಮ್ಮ ಮುಂದೆ ಇಟ್ಕೊಂಡು ನೀವು ಇದನ್ನು ಮಾಡ್ಬೋದು, ಸರಿನಾ? ಮತ್ತು ನೀವು ಇದನ್ನು ಬೆಳಗಿನ ಜಾವ 4 ಗಂಟೆಯಿಂದ 6 ಗಂಟೆ ಒಳಗಡೆ ನೀವು ಇದನ್ನು ಮಾಡಬೇಕಾಗುತ್ತೆ, ಸರಿನಾ? ಇದಕ್ಕೆ ಬೇಕಾಗಿರೋ ವಸ್ತುಗಳು, ಒಂದು ನೀಲಿ ಹೂವು.
ಸ್ನೇಹಿತರೆ, ನೀಲಿ ಹೂವು ಸಿಗಲಿಲ್ಲ ಅಂತಂದರೆ ಬಿಳಿ ಹೂವನ್ನೇ ತಗೊಳ್ಳಿ. ಅದಕ್ಕೆ ನೀಲಿ ಬಟ್ಟೆಯನ್ನು ಸುತ್ತಬಿಟ್ಟು ಈ ತಂತ್ರವನ್ನು ಮಾಡಿ.
ನೀಲಿ ಹೂಗಳನ್ನು ತಗೊಳ್ಳಿ, ಎಷ್ಟಾದ್ರು ತಗೊಳ್ಳಿ. ಎರಡನೇದಾಗಿ ನೀವು ಇದಕ್ಕೆ ಒಂದು ಬಿಳಿ ಶಾಲು, ಬಟ್ಟೆ ಏನಾದರೂ ಒಂದನ್ನು ಬಳಸಬೇಕು ಹಾಸೋಕೆ, ಸರಿನಾ? ಅದನ್ನು ಮತ್ತೆ ಬಳಸಿರಬಾರ್ದು, ಯಾವತ್ತೂ ಬಳಸಿರಬಾರ್ದು.
ಮಡಿಯಾಗಿರುವಂಥ ಒಂದು ಬಿಳಿ ಬಟ್ಟೆಯನ್ನು ನೀವು ಇದಕ್ಕೆ ಬಳಸಬೇಕು. ನೀವು ಕೂಡ ಬಿಳಿ ಬಟ್ಟೆಯನ್ನೇ ಹಾಕೋಬೇಕು, ಸರಿನಾ? ಆಮೇಲೆ ಇದಕ್ಕೆ ಅವರ ಫೋಟೋ ಇದ್ದರೆ ಫೋಟೋ ತೊಗೊಳ್ಳಿ, ಇಲ್ಲಾಂದರೆ ಅವರ ಹೆಸರು ಬರೆದಿರುವಂಥ ಒಂದು ಪೇಪರ್, ಬಿಳಿ ಪೇಪರಲ್ಲಿ ಕೆಂಪು ಪೆನ್ನಲ್ಲಿ ಅವರ ಹೆಸರು ಅಥವಾ ಅವ್ರ ದಿನಾಂಕ ಗೊತ್ತಿದ್ರೆ ಬರೀರಿ. ಸ್ನೇಹಿತರೆ, ಇದನ್ನೇ ರೆಡಿ ಮಾಡ್ಕೊಳ್ಳಿ. ನೀವೇನು ಮಾಡಬೇಕು, ಬೆಳಗಿನ ಜಾವ ಸ್ನಾನ ಮಾಡ್ತೀರಾ, ನೀವು ಒಂದು ಬಿಳಿ ಬಟ್ಟೆನ ಹಾಕೋಬೇಕು, ಸರಿನಾ? ತಂತ್ರ ಆಕರ್ಷಣೆಗೆ ನೀವು ಬಿಳಿ ಬಟ್ಟೆಯನ್ನು ಹಾಕೊಂಡ್ರೆ ಒಳ್ಳೆಯದು. ಆಮೇಲೆ ಬಿಳಿ ಬಟ್ಟೆಯನ್ನು ನೀವು ಹಾಸಿ ದೇವರ ಫೋಟೋ ಮುಂದೆ, ನಿಮ್ಗೆ ಇಷ್ಟ ಆಗಿರುವಂಥ ದೇವರ ಫೋಟೋ ಮುಂದೆ ಬಿಳಿ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಅವರ ಫೋಟೋ ಅಥವಾ ಹೆಸರು ಬರೆದಿರುವಂಥ ಪೇಪರನ್ನು ಇಡಿ. ಅದ್ರ ಮುಂದೆ ಹೂವನ್ನು ಇಡಿ. ಅದ್ರ ಮೇಲೆ ಹೂವನ್ನು ಇಟ್ಬಿಟ್ಟು ಧೂಪ ಹಚ್ತಿರಲ್ವ, ಮನೆಯಲ್ಲಿ ಧೂಪ ಹಚ್ಚುತ್ತಿರಲ್ಲ, ಧೂಪ ಹಚ್ಬಿಟ್ಟು ನೀವು ನಾನು ಹೇಳ್ಕೊಡುವಂಥ ಮಂತ್ರವನ್ನು 108 ಸಲ ಹೇಳಬೇಕಾಗತ್ತೆ. ಆದರೆ ಇದನ್ನು ಯಾರಿಗೂ ಕಾಣದೇ ಇರೋ ಥರ ನೀವು ಮಾಡಬೇಕು. ಇದ್ರೆ ಆ ಮಂತ್ರವನ್ನು ಹೇಳ್ಕೊಡ್ತೀನಿ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ, ಇಲ್ಲ ಸ್ಕ್ರೀನ್ ಶೀಟ್ನ ತೆಗೆದಿಟ್ಕೊಳ್ಳಿ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ಓಂ ಹ್ರೀಂ ಕಾಮದೇವಾಯ ಸ್ವಾಹ, ಓಂ ಹ್ರೀಂ ಪ್ರೇಮ ವಶಂ ಕುರು ಕುರು ಸ್ವಾಹ. ಸ್ನೇಹಿತರೆ, ಈ ಮಂತ್ರ ತುಂಬ ಸುಲಭವಾಗಿದೆ. 108 ಸಲ ನೀವು ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ನೀವು ಪಠಿಸ್ಬೇಕಾಗತ್ತೆ. ನೀವು ಈ ಮಂತ್ರ ಪಠಿಸ್ಬೇಕಾದ್ರೆ ನೀವು ಇಷ್ಟಪಡೋರ ಮುಖವನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ಅವರು ನಿಮ್ಮ ಹತ್ರ ವಾಪಸ್ ಬರ್ತಾ ಇದ್ದಾರೆ, ಅವ್ರು ನಿಮ್ಮ ಜೊತೆ ಚೆನ್ನಾಗಿದ್ದಾರೆ, ನಿಮ್ಮ ಕೈ ಹಿಡ್ಕೊಂಡು ಅವ್ರು ಮಾತಾಡ್ತಾ ಇದ್ದಾರೆ, ಈ ಥರ ವಿಜುವಲೈಸ್ ಮಾಡ್ಕೊಳ್ಳಿ. ಕಲ್ಪನೆ ಮಾಡಿಕೊಂಡು ನೀವು ಈ ಮಂತ್ರವನ್ನು ಶ್ರದ್ಧೆ, ನಂಬಿಕೆಯಿಂದ, ಭಕ್ತಿಯಿಂದ ಹೇಳಬೇಕಾಗತ್ತೆ, ಸರಿನಾ? ಇದನ್ನು ನೀವು 7ರಿಂದ 21 ದಿನದವರೆಗೆ ಮಾಡ್ಬೋದು, ಸರಿನಾ? ರಿಸಲ್ಟ್ ಯಾವಾಗ ಬರುತ್ತೋ ಆವಾಗ ಈ ತಂತ್ರವನ್ನು ನಿಲ್ಲಿಸ್ಬಿಟ್ಟು ನೀವು ಇಷ್ಟಪಡುವ ದೇವರ ಫೋಟೋ ಇಟ್ಕೊಂಡಿರ್ತೀರಲ್ಲ, ಆ ದೇವರಿಗೆ thanks ಹೇಳಿ, ಸರಿನಾ? ನೀವು ಇಷ್ಟನ್ನು ನೀವು ಖಂಡಿತ ಪಾಲಿಸಿ. ಜೊತೆಗೆ ಇದನ್ನು ಯಾವ ಕೆಲಸಕ್ಕೆ ಬಳಸಬಾರ್ದು ಅಂದರೆ, ನೀವು ಅವ್ರ ಮೇಲೆ ಕೋಪ ಮಾಡ್ಕೊಂಡಿದ್ರೆ, ಬೇಜಾರು ಮಾಡ್ಕೊಂಡಿದ್ರೆ, ಸುಮ್ಮನೆ ಅವ್ರ ನೆಮ್ಮದಿ ಹಾಳು ಮಾಡೋಕ್ಕೆ ನೀವು ಇದನ್ನು ಬಳಸಬಾರ್ದು, ಸರಿನಾ? ಇನ್ನೊಬ್ಬರಿಗೆ ಕೆಡುಕಾಗುತ್ತೆ ಅಂತ ಗೊತ್ತಾದರೆ ಅದಕ್ಕೆ ನಮ್ಮ ಯೂನಿವರ್ಸ್ ಸಪೋರ್ಟ್ ಮಾಡಲ್ಲ, ಆ ತಂತ್ರ ಕೆಲಸ ಮಾಡಲ್ಲ, ಸರಿನಾ? ಇನ್ನೊಬ್ಬರ ಮನೆ ಹಾಳು ಮಾಡೋದಕ್ಕೆ, ಗಂಡ ಹೆಂಡತಿ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ, ಮಧ್ಯದಲ್ಲಿ ಇನ್ಯಾರೋ ಹೋಗ್ಬಿಟ್ಟು ತಂತ್ರ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂತೇಳಿ ಅವ್ರ ಜೀವನ ಹಾಳು ಮಾಡೋಕ್ಕಂತೂ ದಯವಿಟ್ಟು ನೀವು ಮಾಡಬೇಡಿ, ಸರಿನಾ? ನಿಮಗೆ ಅದು ತಪ್ಪು ಅಂತ ಗೊತ್ತಿದ್ದು ಮಾಡ್ತಿದ್ದೀರಾ ಅಂತಂದರೆ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡಲ್ಲ, ಸರಿನಾ? ದೇವರು ಕೂಡ ಅದನ್ನು ಒಪ್ಪಲ್ಲ. ಕರ್ಮ ಕರ್ಮ ಆಗುತ್ತೆ, ಕರ್ಮ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಸ್ನೇಹಿತರೆ, ಇದನ್ನು ನೀವು ಸೇಮ್ ಟೈಮಿಂಗ್ಸಲ್ಲಿ ನೀವು ಮಾಡ್ಕೊಂಡು ಬರಬೇಕು. ಪ್ರತಿದಿನ ಒಂದೇ ಸಮಯಕ್ಕೆ ನೀವು ಮಾಡಬೇಕು. ಪವರ್ಫುಲ್ ತಂತ್ರ ಪವರ್ಫುಲ್ ಆಗಿ ನಿಮಗೆ ಕೆಲಸ ಆಗಬೇಕು ಅಂದರೆ ಪ್ರತಿದಿನ ಒಂದೇ ಗಂಟೆನಲ್ಲಿ ನೀವು ಮಾಡಬೇಕು, ಸರಿನಾ? ಯಾವ ಟೈಮ್ಗೆ ಶುರು ಮಾಡ್ತೀರೋ ಅದೇ ಟೈಮ್ಗೆ ಪ್ರತಿದಿನ ಶುರು ಮಾಡಿ ತಂತ್ರವನ್ನು ನೀವು ಮಾಡ್ಕೊಂಡೋಗಿ ಮಂತ್ರವನ್ನು ಕರೆಕ್ಟಾಗಿ ಶ್ರದ್ಧೆಯಿಂದ ತಪ್ಪಿಲ್ದಂಗೆ ಉಚ್ಚಾರಣೆ ಮಾಡಿ ಹೇಳಬೇಕು, ಸರಿನಾ? ಸ್ನೇಹಿತರೆ, ಇದರ ರಿಸಲ್ಟ್ ಹೇಗಿರುತ್ತೆ ಅಂತಂದರೆ, ಕೆಲವ್ರಿಗೆ ಬೇಗನೆ ರಿಸಲ್ಟ್ ಬರುತ್ತೆ, ಕೆಲವ್ರಿಗೆ ಸ್ನೇಹಿತರೆ 7 ದಿನಕ್ಕೆ ರಿಸಲ್ಟ್ ಬರುತ್ತೆ. ಕೆಲವ್ರಿಗೆ ರಿಸಲ್ಟಲ್ಲಿ ಏನು ಅಂತಂದರೆ, ಸ್ಟಾರ್ಟಿಂಗಲ್ಲಿ ಅವರಿಗೆ 7 ದಿನದ ನಂತರ ನಿಮಗೆ ಫೋನ್ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಅವ್ರ ಮನಸ್ಸಿಗೆ ಸಮಾಧಾನ ಇರಲ್ಲ. ಮತ್ತು ಕನಸಲ್ಲೂ ಕೂಡ ನೀವು ಹೋಗಿ ಟಾರ್ಚರ್ ಕೊಡ್ತಾ ಇರ್ತೀರಾ, ಆಯಿತಾ? ನೀವು ಕನಸಲ್ಲಿ ಹೋಗ್ಬಿಟ್ಟು ನನ್ನ ಪ್ರೀತಿ ಮಾಡು, ನನ್ನ ನೆನ್ಸ್ಕೊ, ನನ್ನ ಜೊತೆ ಮಾತಾಡೋ ಈ ರೀತಿಯಲ್ಲಿ ನೀವು ಟಾರ್ಚರ್ ಕೊಡ್ತಾ ಇರ್ತೀರಾ. ಅವ್ರಿಗೆ ನೆಮ್ಮದಿ ಇರಲ್ಲ.
ಅವರು ಅವರಾಗವರೇ ಬಂದು ನಿಮ್ಮ ಹತ್ರ ಮಾತಾಡೋ ಥರ ಹಾಗೇ ಆಗುತ್ತೆ, ಸರಿನಾ? ನೀವು ಶ್ರದ್ಧೆ ನಂಬಿಕೆಯಿಂದ ಮಾಡಬೇಕು, ಸರಿನಾ? ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ನಿಮ್ಗೆ ಏನಾರು ಡೌಟ್ ಇತ್ತು, ತುಂಬ ಪ್ರಾಬ್ಲಮ್ ಇತ್ತು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ ಬಂದು ಮೆಸೇಜ್ ಮಾಡಿ, ಅಲ್ಲಿ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಸರಿನಾ? ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂತಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.